ಇತಿಹಾಸ ಪ್ರಸಿದ್ಧ ಪುರಾತನ ದೇವಾಲಯಗಳಲ್ಲಿ ಒಂದಾದ ಆದ್ಯಪಾಡಿ ಶ್ರೀ ಆದಿನಾಥೇಶ್ವರ ದೇವಸ್ಥಾನದಲ್ಲಿ ಎರಡು ಸಾವಿರದ ಇಪ್ಪತ್ತ ಐದರ ಮಾರ್ಚ್ ಹದಿನಾರರಂದು ಬ್ರಹ್ಮ ಕಲಶೋತ್ಸವ ನಡೆಯಲಿದೆ. ಈಗಾಗಲೇ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿದ್ದು, ಸರಾಗವಾಗಿ ಕೆಲಸ ಕಾರ್ಯಗಳು ಪೂರ್ಣಗೊಂಡಿದೆ. ಅನ್ನಛತ್ರ ಮತ್ತು ಪ್ರಧಾನ ರಾಜಗೋಪುರದ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಹೀಗಿರುವಾಗ ಕ್ಷೇತ್ರದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಹಾಗೂ ಬ್ರಹ್ಮ ಕಲಶೋತ್ಸವದ ಆಮಂತ್ರಣ ಪತ್ರ ಬಿಡುಗಡೆ ಹಾಗೂ ದೇವರ ಭಕ್ತಿಗೀತೆ ಧ್ವನಿ ಸುರುಳಿ ಬಿಡುಗಡೆ ಕಾರ್ಯಕ್ರಮಗಳು ಸಾಂಗವಾಗಿ ನೆರವೇರಲಿದೆ. ಕಾರ್ಯಕ್ರಮಕ್ಕೆ ದೀಪ ಬೆಳಗಿಸುವುದರ ಮೂಲಕ ಗಣ್ಯರು ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಲೋಕಾರ್ಪಣೆಗೊಳಿಸಲಾಯಿತು. ತದನಂತರ ಶಿಕ್ಷಣ, ಆಧ್ಯಾತ್ಮಿಕ ಶಿಕ್ಷಣ ನೀಡುತ್ತಿರುವ ಸ್ವಾಮಿ ವಿವೇಕ ಚೈತನ್ಯಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದ್ರು. ಧ್ವನಿ ಸುರುಳಿಯನ್ನ ಡಾಕ್ಟರ್ ಪ್ರಭಾಕರ್ ಭಟ್ ಕಲ್ಲಡ್ಕ ಬಿಡುಗಡೆಗೊಳಿಸಿದ್ದಾರೆ. ಬಳಿಕ ಮಾತನಾಡಿ ಇವರು, ಆದಿನಾಥೇಶ್ವರ ಮುರ ಕಲ್ಲಿನಲ್ಲಿರುವ ಉದ್ಭವ ಮೂರ್ತಿ ಎಂಬುದು ಆಶ್ಚರ್ಯದ ಸಂಗತಿ. ಇಲ್ಲಿ ನಿರಂತರವಾಗಿ ತೀರ್ಥ ಹರಿಯುತ್ತದೆ. ಒಟ್ಟಿನಲ್ಲಿ ಕಲ್ಲಿನಲ್ಲಿ ಪ್ರಾಣಿ, ಪಕ್ಷಿ, ನದಿ, ಮರ, ಗಿಡ, ಪ್ರಕೃತಿಗಳಲ್ಲಿ ದೇವರನ್ನ ನೋಡುವ ಧರ್ಮ ನಮ್ಮ ಸನಾತನ ಧರ್ಮ ಎಂದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಸುಜಿತ್ ಆಳ್ವ ಏತಮೊಗರು, ಲಯನ್ ಕಿಶೋಡಿ ಶೆಟ್ಟಿ, ಅಭಿಮತ ಟಿವಿಯ ಆಡಳಿತ ಪಾಲುದಾರರಾದ ಡಾಕ್ಟರ್ ಮಮತಾ ಪಿ ಶೆಟ್ಟಿ, ಪ್ರತಾಪ್ ಭಂಡಾರಿ, ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶದ ಗೌರವಾಧ್ಯಕ್ಷರಾದ ಅಶ್ವಿನ್ ಬಲ್ಲಾಳ್, ಕೋಶಾಧಿಕಾರಿ ಹರೀಶ್ ಶೆಟ್ಟಿ, ಶೆಡ್ಡೆ ಮಂಜುನಾಥ್ ಭಂಡಾರಿ, ರಮಾನಾಥ ಅತ್ತಾರ್, ಏತಮೊಗರು ಗುತ್ತು, ಆದ್ಯಪಾಡಿ ಗುತ್ತುವಿನ ರಾಜೀವ್ ಆಳ್ವ ಸೇರಿದಂತೆ ಹಲವರು ಭಾಗಿಯಾಗಿದ್ದಾರೆ.
ನಮ್ಮ ಭಾರತ ದೇಶ ಏತ್ ಪವಿತ್ರ ಪಂಡದು ದೇವಸ್ಥಾನೊಲೆಗೆ ಪೋನಾಗ ಅರ್ಥ ಆಪುಂಡು. ನಮ್ಮ ಮಾತ ಸಂಸ್ಕೃತಿ ದೇವಸ್ಥಾನಲು ಪೂರ ಕಾಡುಡು ಸುದೆ ಬರಿಟ್ ಅಲ್ಪ ಐತ ಉಗಮ ಆತಿನಿ. ಇಂದೆಕೊಂಜಿ ಪ್ರತ್ಯಕ್ಷ ಉದಾಹರಣೆ ಈ ಆದಿನಾಥೇಶ್ವರ. ಏತ್ ಪೊರ್ಲುದ ಜಾಗ, ಈ ಜಾಗಡ್ ಬತ್ತದ ಆ ಒಂಜಿ ಮಹಾಶಕ್ತಿ ಆದಿನಾಥೇಶ್ವರ ಜನಕುಲನ ಉದ್ಧಾರಗು ಬತ್ತದ ಈ ಊರುಡು ಸ್ವಯಂ ಲಿಂಗವಾದ ಕುಲ್ದೇರು.
ಈ ಭೂಮಿಯಲ್ಲಿರುವಂಥ ಕಲ್ಲನ್ನು ಕೂಡ ಕೆಲವರು ಅದನ್ನು ಪುಡಿ ಮಾಡಿ ಯಾರದೋ ಮನೆಗೆ ಬಿಸಾಡೋದು, ಮೆರವಣಿಗೆ ಬಿಸಾಡೋದು, ವ್ಯಕ್ತಿಗಳ ಮೇಲೆ ಬಿಸಾಡೋದು ಮಾಡಿದರು. ನಮ್ಮ ನಂಬಿಕೆ ಹೇಗೆ ಕಲ್ಲಿನ ಬಗ್ಗೆ ಅಂತ ಹೇಳಿದರೆ, ಕಲ್ಲಿನಲ್ಲಿ ನಾವು ದೇವರುಗಳನ್ನು ಕಾಣ್ತೇವೆ, ನಾವು ದೇವರುಗಳ ಮೂರ್ತಿಯನ್ನು ಸೃಷ್ಟಿ ಮಾಡ್ತೇವೆ ನಾವು. ಅಂದರೆ ಆ ಕಲ್ಲಿನೊಳಗೆ ಇದ್ದಾನೆ ಅಂತ. ಆಶ್ಚರ್ಯ ನನಗೆ ಆಗಿರೋದು, ನಾನು ಮೊದಲನೇ ಬಾರಿ ಕೇಳಿದ್ದು ಅಂತ ನಾನು ಅಂದ್ಕೊಳ್ತೇನೆ. ಆದಿನಾಥೇಶ್ವರ ಮುರಕಲ್ಲಿನಲ್ಲಿದ್ದಂಥ ಉದ್ಭವ ಮೂರ್ತಿ ಅಂತ.
ಇನ್ನೊಂದು ಆಶ್ಚರ್ಯ, ಇಲ್ಲಿ ಅದೆಲ್ಲೋ ವಿಮಾನ ನಿಲ್ದಾಣದ ಬುಡದಲ್ಲಿತ್ತಂತೆ. ಇಲ್ಲಿದ್ದಂಥ ಅರ್ಚಕರಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತ ಹೇಳಿದಾಗ ಅವರು ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಿರಬೇಕು ಅಂತ ಕಾಣ್ತದೆ. ಭಕ್ತನ ಹತ್ತಿರಕ್ಕೆ ಬಂತು ಅಂತ ಕೆಳಗೆ ಬಂದುಬಿಡ್ತೇನೆ ನಾನು ಅಂತ ಕೆಳಗೆ ಬಂದುಬಿಟ್ಟ ಆ ಈಶ್ವರ. ಆದರೆ ನಿನಗೆ ಬೇರೆ ಏನು ತೊಂದರೆ ಆಗಬಾರ್ದು ಅಂತ ಹೇಳುವಂಥ ರೀತಿಯಲ್ಲಿ ತೀರ್ಥವನ್ನು ಒದಗಿಸಿದ. ಇಲ್ಲಿ ನಿರಂತರ ತೀರ್ಥ ಹರಿತಾ ಇದೆ, ಹರಿತಾ ಇದೆ. ಅದಕ್ಕೆ ನಡೆದ ಒಂದು ಅದ್ಭುತವಾದಂಥ ಒಂದು ಆದಿನಾಥೇಶ್ವರ ದೇವಸ್ಥಾನದ ಕ್ಷೇತ್ರ ಇದು.